ಹಾ
ಕಾಶಿ ವಿಶ್ವನಾಥನ ದ್ವಾರಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ಹಾಗಿದ್ರೆ ಆ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರೋಣ.
ಏ ಕಾಲು ರೀ, ಕಾಲೊಳಗೆ ಇದು ಸಿಕ್ಕೊಂಡದ ರೀ. ಒಂದ್ ಸೆಕೆಂಡ್. ಸರ್ವಾರ್ಥ ಒಂದ್ ಐದು ನಿಮಿಷ ವಿಶು ಮಾಮನ್ ದರ್ಶನ ಮಾಡ್ಕೊಂಡು ಮಲ್ಕೊಂಡ್ಬಿಡು ಅಂತಿ. Okay okay.
okay, ಬೆಳಗ್ಗೆ ಹೊತ್ತು ಎಲ್ಲರೂ ನೋಡಿರ್ತೀರಿ, ಆದ್ರೆ ಇದು ರಾತ್ರಿ ಹೊತ್ತಿನಲ್ಲಿ ನಾವು ದರ್ಶನಕ್ಕಂತ ಹೇಳಿ ಹೊರಟಿದ್ದೇವೆ. ಶಂಭೋ ಶಂಕರ್.
ಶಂಭೋ ಶಂಕರ ಗೋವಿಂದ ಗೋವಿಂದ. ರೀ ಕಾಲೊಳಗೆ ನೋಡ್ಕೊಂಡ್ ಬರ್ರಿ ಸಾವಕಾಶ. ಕಾಶಿ ವಿಶ್ವನಾಥ ಭಗವಾನ್ ಕೀ. ಇಷ್ಟ ಈ ಕಾಶಿ ಒಳಗೆ ನಾವು ಲಾಸ್ಟ್ ಟೈಮ್ ಬಂದಾಗೂ ಹಿಂಗ ಇತ್ತು, ಈಗೂ ಹಿಂಗ ಅದ. ಅಂದ್ರೆ ಹಾದಿ ಇಷ್ಟು ಸಣ್ಣ ಹಾದಿ ನೋಡ್ರಿ, ಇಷ್ಟೇ ಇಷ್ಟು ಚಿಕ್ಕ ಹಾದಿಯಾಗ ಹೋಗೋದು. ಅಂದ್ರೆ ಅದೇನೋ ಒಂದು ಹೊಸ ಪಥ ಮಾಡ್ಯಾರ ಅಂದ್ರೆ ನೋಡೋಣ, ಹೋಗೋಣ ಬರ್ರಿ, ಅಲ್ಲಿ ತೋರ್ಸೋಣ, ನೋಡ್ತೀವಂತ ತೋರಿಸ್ತೀವಂತ. ಹೆಂಗೆ ಹಿಂಗೆ ಹೋಗೋದಾ? ಈ ಕಡೆ ಬರ್ರಿ, ಕಾಲೊಳಗೆ ಈ ಕಡೆ ಈ ಕಡೆ. ಇಲ್ಲೆಲ್ಲ ಕಾಲೋಗಿ ಚಲ್ಕೊಂಡು ಹೋಗ್ಯಾರಪ್ಪ. ಈ ಸೈಡಿಗೆ ಬಂದ್ಬಿಡ್ರಿ.